ಆಗಮಿಸಿ ನಮ್ಮ ಊರಿನ ಬಹಳ ಅಂದ್ರೆ 60-70 ವರ್ಷಗಳ ಹೋರಾಟದ ಫಲವಾಗಿ ನಮ್ಮ ಮೇಡಮ್ನವರು ಸತತ 3 ವರ್ಷಗಳಿಂದ ವಿಧಾನಸೌಧ ಸುತ್ತಿ ಸುತ್ತಿ ಈ ಒಂದು ಅನುದಾನವನ್ನು ತಂದು ಸುಮಾರು 70 ರಿಂದ 80 ಹಳ್ಳಿಗಳ ಜನ ಓಡಾಡಕ್ಕೆ ನೀರು ಮತ್ತು ಸಂಪರ್ಕ ಎರಡನ್ನು ಇದನ್ನು ಅಡಿಗೆಲ್ಲ ಸಂಬಾರಿ ಬಂದಿರತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಶಾಸಕರಾದಂಥ ರೂಪಾ ಮೇಡಮ್ನವರಿಗೆ ನಮ್ಮ ಊರಿನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹೆಚ್ಚಿನ ಹಣವನ್ನು ತರಲಿಕ್ಕೆ ನಮ್ಮ ಆಹಾರ ಮಂತ್ರಿಗಳಾದ ನಮ್ಮ ಗುರುಗಳಾದಂಥ KH ಮುನಿಯಪ್ಪನವರು ಸಹ ನಮ್ಮ ಶಾಸಕರೊಂದಿಗೆ ಕೈ ಜೋಡಿಸಿ ಬಹಳ ಸಲ ಬೋಸರಾಜ್ ಮಿನಿಸ್ಟರ್ ಹತ್ರ ಬಂದು ನಮ್ಮ ಈ ಒಂದು ಕಾರ್ಯದಲ್ಲಿ ಶ್ರೀಮತಿ ರೂಪಕಲಾ ಅವ್ರ ಜೊತೆಗೆ ಅವ್ರ ತಂದೆಯವರಾದಂಥ KH ಮುನಿಯಪ್ಪನವರು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತಾ ಇದ್ವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ DC bank ಅಧ್ಯಕ್ಷರಾದಂಥ ಗೋವಿಂದ ಗೌಡರು ಬಹಳ ಪ್ರಯತ್ನ ನಮ್ಮೊಂದಿಗೆ ಸದಾ ಇದರಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ಕೆ ಎಲ್ಲ ಪೂಜೆ ನಡೆಯೋದಕ್ಕಿಂತ ಹಿಡಿದು ಎಲ್ಲ ಇದರಲ್ಲೂ ಕೂಡ ಅವರು ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತೀನಿ.
ಸರ್ವಭೂತಾನಾಂ ತ್ವಾಮಿ ಲೋಕತ್ರಯಶ್ರಿಯಂ ಗಂಧಾಂ ಧಾರಯಾಮಿ. I ನೈಜಲವಾಯಿನಿ ರೋಧಾರೋಹಂ ಕರಿಷ್ಯಾಮಿ. ಉದಾಕ್ಷ ಪುಂಡರೀಕಾಣಿ ಸಮುದ್ರಸ್ಥಗುಹಾಗ್ನಿ ಅಲಂಕರಣಾರ್ಥಮಕ್ಷತಾಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಕ್ಷರಂ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಅಥ ಪುಷ್ಪೈ ಪೂಜಯಾಮಿ.
ನಮ್ಮ తీసుకోమ్మా అది.
ಓಂ ನಮೋ ದೇವತಾಭ್ಯೋ ನಮಃ. ಪುಷ್ಪೈ ಪೂಜಯಾಮಿ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಹಾರಾಜ್ಞೇ ನಮಃ. ಓಂ ಶ್ರೀ ಬ್ರಹ್ಮಾಚನೇಶ್ವರ್ಯೇ ನಮಃ. ಶ್ರೀ ಹರದ್ಯುತಾಯ ನಮಃ. ಓಂ ವಿಶ್ವಜ ಜಗತ್ಪ್ರದಾಯ ನಮಃ. ಓಂ ಸಾರ್ವಭಾಗಧಾಯ ನಮಃ. ಓಂ ಮನೋರೂಪೇಶ್ ಕೋದಂಡ ಮಂಡಿತಾಯ ನಮಃ. ಓಂ ಪಂಚಸನ್ಮಾರ್ಗದಾಯಕಾಯ ನಮಃ. ಓಂ ನಿಜಾಮೃತಮಧ್ಯ ಬ್ರಹ್ಮಾಂಡ ಮಂಡಲಾಯ ನಮಃ. ಓಂ ಮಹೇಂದ್ರಲಲಿತಾ ಕ್ಷೇತ್ರೇ ನಮಃ. ಓಂ ವಿಧ್ವಂಸಕಾಯ ನಮಃ. ಓಂ ಅಸ್ಮಿನ್ ಕರ್ಮಣೆ ದೇವತಾಭ್ಯೋ ನಮೋ ನಮಃ. ಮಹಾಗಣಪತಿ ದೇವತಾ ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಇದಂ ಅಧಶಾಂತಿಂ ಪ್ರಯಚ್ಛ ಮೇ. ಅಸ್ಮಿನ್ ಕರ್ಮಣೆ ದೇವತಾಭ್ಯಃ. ಓಂ ಗಜಾನನ ಓಂ ಗಜಾನನ ಕಾರ್ಯಂ ಜಗದಸ್ವದಂ ದಿವ್ಯಪ್ರಮೋದಮಾಗ್ರಾಪಯಾಮಿ. ಓಂ ನಮೋ ದೇವತಾಭ್ಯೋ ನಮಃ. ಶಾಂತಿಂ ಪ್ರಯಶ್ಚ ಮೇ. ಶಂಕುಸ್ಥಾಪನ ಮಹೋತ್ಸವಾಖ್ಯಂ ಕರ್ಮ ಕರಿಷ್ಯಮಾಣಾಂ ಚ ಶೀಘ್ರಮೇವ ಸಕಲ ದೋಷ ಪ್ರಾಯಶ್ಚಿತ್ತಾರ್ಥಂ ಅನುಕೂಲ್ಯತಾ ಸಿದ್ಧ್ಯರ್ಥಂ ಶ್ರೀ ಪ್ರಸನ್ನ ದೇವತಾ ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
పెద్ద ఉండదు.
ಮಲ್ಲ ಆರಲ್ಲಿ
ಅನುದಾನ ಇದು 4.5 ಕ್ರೋರ್ಸ್. ಅದರಲ್ಲಿ ನಮ್ಮ ಈಗ ಟೋಟಲ್ ನಾವೇನ್ ಮಾಡ್ಕೊಂಡಿದ್ವಿ, bridge cum check dam cum causeway ಎರಡೂ ಮಾಡ್ಕೊಂಡಿದೀವಿ. ಸೊ 1.5 ಮೀಟರ್ ಹೆಚ್ಚು ಕಮ್ಮಿ ನಮ್ದು ಗ್ರೌಂಡ್ ಲೆವೆಲ್ ಇಂದ ಬಾಟಮ್ ಲೆವೆಲ್ ಇಂದ ನೀರು ನಿಂತ್ಕೊಳ್ಳೋಕೆ ಪ್ರಾವಿಷನ್ ಮಾಡ್ಕೊಂಡಿದ್ವಿ. ಅದ್ರ ಮೇಲೆ 4.5 ಮೀಟರ್ ಹೈಟ್ಗೆ ನಾವು ಬೆಂಚ್ ಮಾಡ್ಕೊಂಡಿದ್ವಿ. Overall length of the check dam bridge ಬಂದು 70 ಮೀಟರ್ಸ್ ಇರ್ತದೆ. ಅದರಲ್ಲಿ ಒಂದು ವೆಂಟ್ ಸೈಜ್ ಬಂದು 7 ಮೀಟರ್, ಎತ್ತರ ಬಂದು 4.5 ಮೀಟರ್ಸ್ ಇರ್ತದೆ. So width of the bridge ಬಂದು 5.5 ಮೀಟರ್ ಇರ್ತದೆ.
ಸೊ ಹೆವಿ ವೆಹಿಕಲ್ಸ್ ಹೋದಾಗ ಸಂದರ್ಭದಲ್ಲಿ ಏನು ಆಗಲ್ವಾ ತೊಂದರೆ? ಆ
ಅದೆಲ್ಲ
ಏನಿಲ್ಲ,
ರೀತಿ ಎಲ್ಲ ಇರುತ್ತೆ.
ಉತ್ತರ ಕೊಡ್ತಾರೆ ಬಿಡಿ, ಅದು ಹೇಳಿ.
ಅದೆಲ್ಲ ಟೇಕ್ ಕೇರ್ ಆಗುತ್ತೆ.
ಇವತ್ತು ಶುಭ ವೇಳೆ ಶುಭ ಸಮಯದಲ್ಲಿ ಮಲ್ಲಳ್ಳಿ ಮತ್ತು ಸುಮಾರು 2-3 ಗ್ರಾಮ ಪಂಚಾಯತ್ಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಬ್ರಿಡ್ಜ್ ಅನ್ನು ಮೇಡಮ್ನವರ ಅನುದಾನ ಸರ್ಕಾರದಿಂದ ರಿಲೀಸ್ ಮಾಡಿ ಇವತ್ತು ಗುದ್ಲಿ ಪೂಜೆಗೆ ಬಂದಿದ್ದಾರೆ. ಈ ಕ್ಷೇತ್ರದ ನಮ್ಮ ನಾಯಕಿ ಆಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶೆಟ್ಟಿ ಅವರಿಗೆ ನಮಸ್ಕರಿಸ್ತಾ, ಇವತ್ತು ಮೇಡಮ್ನವರು ಸುಮಾರು 15 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಓಡಾಡಿ ಈ ಕ್ಷೇತ್ರದ ರೈತರಿಗೆ, ಮಹಿಳೆಯರಿಗೆ, ವಿದ್ಯಾವಂತ ನಿರುದ್ಯೋಗಿಗಳಿಗೆ, ಕಡು ಬಡವರಿಗೋಸ್ಕರ ತಮ್ಮ ಬಲವರ್ಧನೆಗೆ, ಈ ಕ್ಷೇತ್ರದ ಜನತೆಯ ಬಲವರ್ಧನೆಗೆ ಅವರು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಲ್ಲಿ ಇದು ಕೂಡ ಒಂದು. ಈ ನದಿಗೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಿರ್ತಾರೆ. ಅಗ್ರಿಕಲ್ಚರ್ ಮಿನಿಸ್ಟರ್ ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾಗ ಕೂಡ ಹತ್ತತ್ತು ಲಕ್ಷದಲ್ಲಿ ಚೆಕ್ ಡ್ಯಾಮ್ಗಳು ಕಟ್ಟಿದ್ದಾರೆ. ಏಕಂದ್ರೆ ಇದೆಲ್ಲ ಮಾಡಿರೋದು ಈ ಭಾಗದ ರೈತರು, ಗಡಿ ಭಾಗದಲ್ಲಿರ್ತಕ್ಕಂಥವ್ರು, ಮಹಿಳೆಯರು ನೀರು ಹೊತ್ಕೊಂಡು ಹೋಗ್ತಾ ಇದ್ದನ್ನು ನೋಡಿದಾಗ ಬೋರ್ವೆಲ್ ಅಲ್ಲಿ ನೀರು ಬರ್ಬೇಕಂತ ಹೇಳಿ ಈ ಅನೇಕ ಕಾರ್ಯಕ್ರಮಗಳನ್ನು ಕಂಡು ಅವರು ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದು ಹೆಚ್ಚಿಗೆ ಪಬ್ಲಿಸಿಟಿ ಆಗ್ತಾ ಇಲ್ಲ. ನಾವು ರೈತರಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಮುಖಂಡರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಅಥವಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಶ್ಚಿಮ ವರದಿಗಾರ ಇರ್ಬೋದು, ಅವ್ರು ಬಹಳಷ್ಟು ಇಂಡಸ್ಟ್ರಿಯಲ್ಲಿ ಕೂಡ ಅಷ್ಟೇ ಯುವಕರಿಗೆ ಏನು, ನಿರುದ್ಯೋಗಿ ಯುವಕರಿಗೆ ಏನ್ ಮಾಡ್ಬೇಕು, ಬಡವ ಮಹಿಳೆಯರಿಗೆ, ಕಟ್ಟ ಕಡೆಯ ಮಹಿಳೆಯರು ಕೂಡ ಏನೇನ್ ಮಾಡ್ಬೇಕು ಎಲ್ಲ ಮಾಡಿದ್ದಾರೆ. DCC ಬ್ಯಾಂಕ್ನ 100 ಕೋಟಿ ಅನುದಾನ ವಿತೌಟ್ ಬಡ್ಡಿಯಲ್ಲಿ ಈ ತರ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಅದು ಪಬ್ಲಿಸಿಟಿ ಆಗ್ಬೇಕಾಗಿದೆ. ನಾವು ಮುಖಂಡರಾಗಿರ್ಬೋದು, ಸಾರ್ವಜನಿಕರಿರ್ಬೋದು, ರೈತರಿರ್ಬೋದು, ಇದೆಲ್ಲ ಮಾತಾಡ್ಬೇಕಾಗುತ್ತೆ. ನಾವು ಎಲ್ಲರೂ ಕೂಡ ನಾವು ಮಾತಾಡ್ಕೊಂಡು ಹೋದ್ರೆ ಅವ್ರಿಗೆ ಒಂದು ಕೈ ಬಲ ಪಡಿಸಿದಂಗೆ ಆಗುತ್ತೆ. ಅವ್ರು ಇನ್ನೂ ಮುಂದೆ ಏನೇನು ಕಾರ್ಯಕ್ರಮಗಳನ್ನ ಅಭಿವೃದ್ಧಿಯಲ್ಲಿ ಅವ್ರು ಬಹಳಷ್ಟು ತೊಡ್ಕೊಂಡು ರಾಜಕೀಯಕ್ಕಿಂತ ಅವರ ಒಂದು ಮನಸ್ಸು ಕೂಡ ಚೆನ್ನಾಗಿದೆ. ಅದೆಲ್ಲ ಕೂಡ ಬಹಳ ಒಳ್ಳೇದಂತ ನಾವು ಭಾವಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನೆರವೇರಿಸಿಕೊಟ್ಟಂತಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜೈ ಕರ್ನಾಟಕ. ಪಕ್ಕದಲ್ಲಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ನೋಡಿ, CM constituency ಕೂಡ ಇಷ್ಟು ಅಭಿವೃದ್ಧಿಗಳಾಗಿಲ್ಲ. ಬೇಕಾದ್ರೆ ನೋಡಿ, ಯಾರಾದ್ರೂ ಹೋಗಿ ನೋಡ್ಬೋದು ಊರುಗಳಲ್ಲಿ. ಸಿಮೆಂಟ್ ರಸ್ತೆಗಳಿರ್ಬೋದು, ಸಿರಂಡಿಗಳಿರ್ಬೋದು,
ನಮ್ ರೈತರಿಗೆ ಅನುಕೂಲ ಅಂದ್ರಲ್ಲ, ಅದು ತುಂಬಾ ಕರೆಕ್ಟ್ ಆಯ್ತು. ಪೂಜೆ ಮಾಡಿದ್ಮೇಲೆ ಅದು
ಮತ್ತೆ ಇಲ್ಲ ಮೇಡಮ್ ಇದ್ದಿದೆ ಮೇಡಮ್, ಹೈಮಾಸ್ ಲೈಟ್ಸ್ ಇರ್ಬೋದು, ಲೈಟ್ಗಳ ಇದು ಫಿಲ್ಟರ್ಸ್ ಕುಡಿಯೋ ನೀರಿಗೆ ಇರ್ಬೋದು, ಎಲ್ಲ ಏನು ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯುವಕರಿಗಿರ್ಬೋದು, ಎಲ್ಲ ಒಂದು ಗ್ರಾಮದಲ್ಲಿ ಏನೇನು ಬೇಕು ಅದೆಲ್ಲ ಕೂಡ ಮಾಡ್ಕೊಂಡು ಬರ್ತಾ ಇದೆ.
ಪೂರ್ವ ಸಂಕಲ್ಪಿತ ಯೋಜನೆ ಇದು. ಮೊದಲು ನನಗೆ ಗೊತ್ತಾಗ್ತಿರ್ಲಿಲ್ಲ, ಇವ್ರು ನನ್ನ ಜೊತೆಯಲ್ಲಿದ್ರು, ನನ್ನ ತಂದೆಯವ್ರ ಒಡನಾಟದಲ್ಲಿದ್ರು. ಪದ್ಮನಾಭ ರೆಡ್ಡಿ ಅಣ್ಣ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತವರೆಗೂ ಇಷ್ಟು ವರ್ಷಗಳ ಕಾಲ, ಸತತವಾಗಿ 10 ವರ್ಷಗಳ ಕಾಲ ನನ್ನ ಜೊತೆಯಲ್ಲಿದ್ದು, ಇವತ್ತು ನನಗೊಂದು ಜವಾಬ್ದಾರಿ ಕೊಡಿ ಅಂತ ಅವ್ರ ಬಾಯಲ್ಲಿ ಒಂದಿನನೂ ಬರಲಿಲ್ಲ. ಅದೊಂದು ವಿಶೇಷವಾಗಿರುವಂಥ ವ್ಯಕ್ತಿತ್ವನ ನಾನು ನೋಡಿದೆ. ಅದಾದ್ಮೇಲೆ ಒಂದು 20 ಕೋಟಿವರೆಗೂ ಚೆಕ್ ಡ್ಯಾಮ್ಸ್ನ ಮಾಡಿಸಿದ್ರು ಕಳೆದ ಸರ್ಕಾರ ಇದ್ದಾಗಿಂದಾನು. ಏನಕ್ಕೆ ಇವರು ಕಾಡಲ್ಲಿ ಸ್ಮಶಾನಗಳ ಹತ್ರ ಗೊತ್ತಿಲ್ಲದೆ ಇರೋ ದಾರಿಯಲ್ಲೆಲ್ಲ ಚೆಕ್ ಡ್ಯಾಮ್ಸ್ನ ಮಾಡಿಸ್ತಾರೆ, 2 ಕೋಟಿದು 3 ಕೋಟಿದು, ಒಂದಿನಾನು ಅದ್ರ ಪ್ರಯೋಜನ ಏನು ಅಂತ ಗೊತ್ತಾಗ್ಲಿಲ್ಲ ಅಂದಾಗ 2-3 ವರ್ಷದ ಹಿಂದೆ ಮಳೆ ಬಂದಾಗ ಆ ಪಾಲಾರ್ ನದಿಯಲ್ಲಿ ನದಿ ನೀರೆಲ್ಲ ಹರ್ಕೊಂಡು ಶಾಂತಿಪುರದ ಮೇಲೆ ಇದಕ್ಕೆ ಸೇರ್ತಾ ಇತ್ತು, ತಮಿಳ್ನಾಡಿಗೆ ಹೋಗಿ ಸೇರ್ತಾ ಇತ್ತು. ಅವತ್ತು ಅರ್ಥ ಆಯ್ತು ನಮ್ಮ ರೈತರಿಗೆ ಬೇಸಿಗೆ ಬರೋ ಅಷ್ಟರಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಇಂದಾನೆ ನೀರು ಬೋರ್ವೆಲ್ಸ್ ಅಲ್ಲಿ ಕಡಿಮೆ ಆಗ್ತಾ ಇದ್ದಿದ್ದನ್ನ ರೀಚಾರ್ಜ್ ಮಾಡ್ಲಿಕ್ಕೋಸ್ಕರ ಇಂಥದ್ದೊಂದು ಯೋಜನೆ ಚೆಕ್ ಡ್ಯಾಮ್ಸ್ನ ಮಾಡಿಸುವಂತ ಒಂದು ದೂರದೃಷ್ಟಿ ಅಂತ ಆ ದಿನ ಅರ್ಥ ಆಯ್ತು. ಚೆಕ್ ಡ್ಯಾಮ್ ಕಟ್ಸ್ಬಿಟ್ರು, ಕಾಡಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ, ದೂರ ಕರ್ಕೊಂಡು ಹೋಗ್ತಾ ಇದ್ರು, ಕಾರು ಹೋಗ್ತಾ ಇರ್ಲಿಲ್ಲ, ನಾವು ನಡ್ಕೊಂಡು 1 ಕಿಲೋಮೀಟರ್ 2 ಪ್ರಯೋಜನ ಏನು ಇಷ್ಟು ಕೋಟಿ ಹಾಕಿದೀನಿ ಅಂತ ಅವಾಗ ನನ್ಗೆ ಸೈಂಟಿಫಿಕ್ ಆಗಿ ಅರ್ಥ ಆಗ್ಲಿಲ್ಲ, ಏನಾದ್ರೂ ಉಪಯೋಗ ಏನು ಅಂತ. ಆಮೇಲೆ ಅವ್ರ ದೂರದೃಷ್ಟಿ ನನ್ಗೆ ಅರ್ಥ ಆಯ್ತು. ಅದಾದ್ಮೇಲೆ ನಾವು ಚೆಕ್ ಡ್ಯಾಮ್ಸ್ ಮಾಡಿದ್ರಿಂದ ಬಹಳ ಜನ ರೈತರಿಗೆ ಬೋರ್ವೆಲ್ಸ್ ಅಲ್ಲಿ ನೀರು ರೀಚಾರ್ಜ್ ಆಯ್ತು, ನೀರಿನ ಮಟ್ಟ ತುಂಬಾ ಮೇಲೆ ಬಂತು. ಅದಾದ್ಮೇಲೆ ಆ ಭಾಗದಲ್ಲಿ ಒಂದ್ 2-3 ಪಂಚಾಯತಿಗಳಲ್ಲಿ ನೀರಿನ ಅಭಾವ ಬರ್ಲಿಲ್ಲ. ಅದಾದ್ಮೇಲೆ ರಾಮಸಾಗರ ಕೆರೆಯಲ್ಲಿ ನೀರ್ ನಿಲ್ಲುವಂಥದ್ದು ಅವಕಾಶ ಮಾಡಿದ್ರು. ಸೊ ಈ ದೂರದೃಷ್ಟಿನ ನಾನು ಅರ್ಥ ಮಾಡ್ಕೊಂಡ್ಮೇಲೆ ಅವರ ಆಲೋಚನೆಗಳೇನಿದೆ ಅಂತ ಸ್ಪಂದಿಸುವಂತ ಪ್ರಯತ್ನ ಮಾಡಿದಾಗ ಈ ಭಾಗದಲ್ಲೆಲ್ಲ ರೈತರು ಬೆಳೆ ಬೆಳೆದಾದ್ಮೇಲೆ ಮಳೆ ಬಂದಾಗ, ಇದು ಯಾಕಂದ್ರೆ ಇವಾಗ ನೋಡ್ಕೊಳ್ಳಿ ಇದು ಎಷ್ಟು ಹಳ್ಳದಲ್ಲಿದೆ ಅಂತ ಅಂದ್ಬಿಟ್ಟು 40 ವರ್ಷದ ಹಿಂದೆ ಮಾಡಿರುವಂತ ಬ್ರಿಡ್ಜ್ ಕಮ್ ಇದು ಮಾಡಿದ್ದಾರೆ. ಆಗ ರೈತರಿಗೆ ಒಂದು ಏನೇ ಬೆಳೆ ಬೆಳೆದಿರೋದನ್ನ ಸಾಗಿಸ್ಬೇಕಾಗತ್ತೆ, ಈ ಕಡೆ ವಿ ಕೋಟ ಮಾರ್ಕೆಟ್ಗೋ ಇಲ್ಲ ನಮ್ ಕಡೆ ಕೋಲಾರ್ಗೋ ಸಾಗಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಏನ್ ಸಮಸ್ಯೆ ಆಗ್ತಾ ಇತ್ತು, ಜೋಳ ಬೆಳೀಲಿ, ಟೊಮೊಟೊ ಬೆಳೀಲಿ, ಏನೇ ರೈತರು ಈ ಭಾಗದಲ್ಲಿ ಬೆಳೆದಿರುವಂತ ರೈತರಿಗೆ ಟ್ರ್ಯಾಕ್ಟ್ರು ಯಾವ್ದ್ರಲ್ಲಿ ಓಡಾಡಿದ್ರು ಸಮಸ್ಯೆ ಇತ್ತು, ಅನುಕೂಲ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಏನ್ 50 ಲಕ್ಷದಲ್ಲಿ ಆಗೋ ಕೆಲಸ ಇದಾಗಿರ್ಲಿಲ್ಲ, 1 ಕೋಟಿ 2 ಕೋಟಿ ತಂದ್ರು ಆಗ್ಲಿಲ್ಲ. ಆದ್ರೂ ನಮ್ಗೆ 3.5 ಕೋಟಿ ಕೊಟ್ರು. ಮತ್ತೆ ನಾವ್ ಇಂಜಿನಿಯರ್ನ ಟೆಕ್ನಿಕಲ್ ಸೆಕ್ಷನ್ನ ಕರ್ಕೊಂಡ್ ಬಂದಾಗ 4 ಕೋಟಿಯಿಂದ 4 ಕೋಟಿ 50 ಲಕ್ಷದ ಎಸ್ಟಿಮೇಟ್ ಮಾಡಿದ್ರು. ಯಾಕಂದ್ರೆ ಅದು ಬ್ರಿಡ್ಜ್ ಕಮ್ ಇದನ್ ಮಾಡಿದ್ರು,
ನೀರು ಹೋಗ್ಬೇಕು ಮೇಲ್ಗಡೆ.
ಬ್ರಿಡ್ಜು ಮತ್ತೆ ಪಾಸ್ ಆಗುವಂತ ಇದನ್ನು ಮಾಡ್ಬೇಕಾಯ್ತು, ರಸ್ತೆನೂ ಮಾಡ್ಬೇಕಾಯ್ತು. 5.5 ಅಂತ ಏನ್ ಹೇಳ್ತಾ ಇದಾರೆ ಅಂದ್ರೆ ಅಗಲ, ಆ ಕಡೆಯಿಂದ ಈ ಕಡೆ ಬಿಡ್ತು ಇಷ್ಟು 70 ಮೀಟರ್ಸ್ ಅಷ್ಟು ಉದ್ದ, ಮತ್ತೆ ಯಾವ ತರ ಮಾಡ್ತೀವಿ, ನೀರ್ಗೂ ಏನು ಮಾಡ್ಕೊಂತೀವಿ ಅಂತ ಒಂದು ಅವ್ರದ್ದು ಟೆಕ್ನಿಕಲ್ ಆಗಿ MI department ಅಂತ ಅವ್ರು ನಿಮ್ಗೆ ಹೇಳಿದ್ರು, ಏನ್ ಟೆಕ್ನಿಕಲ್ ವರ್ಷನ್ ಅಲ್ಲಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು 3 ಕೋಟಿ ಕೊಟ್ಟಿದ್ರು. ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕು. ಬೋಸರಾಜ್ ಮಂತ್ರಿಗಳು ಗ್ಯಾರಂಟಿ ಕಾರ್ಯಕ್ರಮ ಅನುಷ್ಠಾನ ಮಾಡಿದಾಗ ಯಾವಾಗಲೂ 60,000 ಕೋಟಿ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಬಳಸ್ತಾ ಇದ್ರು. ಇಡೀ ರಾಜ್ಯದಲ್ಲಿ 60,000 ಕೋಟಿ ಸಮಾಜ ಕಲ್ಯಾಣ ಅನುದಾನನ ವಿವಿಧ ಕಲ್ಯಾಣ ಯೋಜನೆಗಳು, ಎಲ್ಲಿ ರಸ್ತೆ ಅವಶ್ಯಕತೆ ಇದೆ, ಎಲ್ಲಿ ಹಳ್ಳಿ ರಸ್ತೆಗಳ ಅವಶ್ಯಕತೆ ಇದೆ, ನೀರು, ಕುಡಿಯೋ ನೀರು, ಈ ಥರದಕ್ಕೆ ಅನುದಾನ ಬಳಸ್ತಾ ಇದ್ದಿದ್ದು 60,000 ಕೋಟಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣುವಂಥದ್ದನ್ನು ಕೋವಿಡ್ ಆಗಿದ್ದ ತಕ್ಷಣ ದಿನಗಳಲ್ಲಿ ಭಾಳ ಎಕ್ಸ್ಪರ್ಟ್ ಕಮಿಟಿನ ಕರೆದು ಒಂದು ಮೀಟಿಂಗ್ ಮಾಡಿ ರೈತರನ್ನ, ಕಾರ್ಮಿಕ ವರ್ಗದವ್ರನ್ನ ಮತ್ತು ಅದ್ರ ಜೊತೆಯಲ್ಲಿ ಬಡ ಕುಟುಂಬಗಳನ್ನ ನಾವು ಪೋಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು, ಅಲ್ಲಿ ಪಾರದರ್ಶಕವಾಗಿರುವಂಥ ಪ್ರಯತ್ನ ಮಾಡಬೇಕು ಅಂತಂದಾಗ ಒಂದು ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಒಂದು 9 ಜನ ಅನುಭವ ಇರುವಂಥ ರಾಜಕಾರಣಿಗಳ ಜೊತೆ ಯಾವ ರೀತಿ ನಾವು ಈ ಭಾಗದಲ್ಲಿ ಹಳ್ಳಿ ಭಾಗದಲ್ಲಿರುವಂಥ ತಾಯಂದ್ರನ್ನು ಕೂಡ ಕಾಪಾಡ್ಕೋಬೇಕು ಅಂತಂದಾಗ ಒಂದು ಕಮಿಟಿಯಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳನ್ನ ಯಾವ ರೀತಿ ಸಮರ್ಪಕವಾಗಿ ಮುಟ್ಟಿಸ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಇಂಥವೆಲ್ಲ ಕಾರ್ಯಕ್ರಮಗಳು ಒಂದು ಮನೆಗೆ ಪ್ರತಿ ತಿಂಗಳು ಅವ್ರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವ್ರ ಕಷ್ಟ ನಷ್ಟಗಳಿಗೆ ನಿಲ್ಲಬೇಕು, ಅನುಕೂಲ ಆಗಬೇಕು ಅಂತ ನೋಡಿದಾಗ ಪ್ರತಿ ತಿಂಗಳು ನನ್ನ ಕ್ಷೇತ್ರಕ್ಕೆ 45,000 ಕುಟುಂಬಗಳಿಗೆ, 45,000 ಕುಟುಂಬಗಳಿಗೆ 9 ಕೋಟಿ ಅನುದಾನ ಗೃಹಲಕ್ಷ್ಮಿ ಅನುದಾನ ಬರುತ್ತೆ ಸರ್ಕಾರದಿಂದ.
ಅನುಕೂಲ. ಒಂದಕ್ಕೆ
ಪ್ರತಿ ತಿಂಗಳು 9 ಕೋಟಿ ಅನುದಾನ ಬರುತ್ತೆ.
40 ಲಕ್ಷ.
2 ಕೋಟಿ 65 ಲಕ್ಷ ಅನ್ನಭಾಗ್ಯ ಯೋಜನೆಯಲ್ಲಿ ಬರುತ್ತೆ. 1,55,000 ಕುಟುಂಬಗಳಿಗೆ ಈ ಅನುದಾನ ಬರ್ತಾ ಇರೋದು. ಅದೇ ರೀತಿ ಗೃಹ ಜ್ಯೋತಿಯಿಂದನೂ ಅನುದಾನ ಬರ್ತಾ ಇದೆ. ಆ ಥರ ಪ್ರತಿ ಕ್ಷೇತ್ರಕ್ಕೆ ಶಕ್ತಿ ಯೋಜನೆಯಲ್ಲಿ ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಬಹಳ ಜನ ಕಾರ್ಮಿಕ ವರ್ಗದವರಿಗೆ, ರೈತ ಕುಟುಂಬದವರಿಗೆ, ತಾಯಂದಿರಿಗೆ ಇದು ಸಮರ್ಪಕವಾಗಿ ಕಾರ್ಯಕ್ರಮಗಳನ್ನ ಮುಟ್ಟಿಸ್ತಾ ಇರೋದ್ರಿಂದ ನಾವು ಆ ಅಭಿವೃದ್ಧಿ ಯೋಜನೆಗೆ ಕುಂಠಿತ ಆಗ್ತಾ ಇದೆ ಅನ್ನುವಂಥ ಎಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಒಂದ್ ಹತ್ರ ಎಲ್ರಿಗೂ ಶಾಸಕರಿಗೆ ಯಾರ್ಯಾರು ಗೆದ್ದಿದ್ದಾರೆ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿರುವಂಥ ಶಾಸಕರಿಗೆ ಎಲ್ಲೋ ಒಂದ್ ಕಡೆ ಆ ಒಂದು ನೋವು ಕಾಡ್ತಾ ಇತ್ತು.
ಶಕ್ತಿ. ನಮ್ಮ.
ಅಂತ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನ ಬಹಳ ಗಟ್ಟಿಯಾಗಿ ಅನುಷ್ಠಾನ ಮಾಡಲಿಕ್ಕೆ PWD ಇಲಾಖೆ ಇರ್ಬೋದು, MI ಇಲಾಖೆ ಇರ್ಬೋದು, 3-4 ಇಲಾಖೆಗಳು ಸಮರ್ಪಕವಾಗಿ ರೈತರ ಜೊತೆಯಲ್ಲಿ ಇಲ್ಲಿನ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ರೀತಿ ನೀತಿಯಲ್ಲಿ ಸ್ಪಂದಿಸುವಂಥ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಅಭಿನಂದನೆ. ಈ ಇಲಾಖೆಯ ಮಂತ್ರಿಗಳಾಗಿರುವಂಥ ಅನುಭವ ಇರುವಂಥವ್ರು ಕರೆದು ಬೋರ್ವೆಲ್ಸ್ ಕೊಡ್ತಾರೆ 15 ಕುಟುಂಬಗಳಿಗೆ. ಯಾಕಂದರೆ ನಮಗೆ ಬೋರ್ವೆಲ್ಸ್ 2-3 ವರ್ಷಗಳಿಂದ ಇರಲಿಲ್ಲ. 15 ಕುಟುಂಬಗಳನ್ನ ಗುರುತಿಸಿ ಒಂದು 15 ಕುಟುಂಬಗಳಿಗೆ ಈ ಸಂದರ್ಭದಲ್ಲಿ ಬೋರ್ವೆಲ್ ಕೊಡ್ತಾರೆ, ಎಲ್ರಿಗೂ ಕೂಡ ನೀರು ಸಿಕ್ಕುತ್ತೆ. ಈ ಥರದ್ದು ಎಲ್ಲ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡುವಂಥದ್ರಲ್ಲಿ ನಮ್ಮ ಸರ್ಕಾರ ಬಹಳ ಜವಾಬ್ದಾರಿ ಸ್ಥಾನ ಮತ್ತು ಪಾರದರ್ಶಕವಾಗಿರುವಂಥ ನಿರ್ಧಾರಗಳು ಮತ್ತು ದೂರದೃಷ್ಟಿ ಕಾರಣ ಅಂತ ಹೇಳ್ತೀನಿ. ಸರ್ಕಾರಕ್ಕೆ ಅಭಿನಂದನೆ ಹೇಳ್ತೀನಿ. ಈ ಯೋಜನೆನ ಅನುಷ್ಠಾನಕ್ಕೆ ತರಬೇಕು ಅಂದರೆ ಈ ಭಾಗದಲ್ಲಿ ಕೆಲವೊಂದು ಮುಖಂಡರು APMC market ಯಾಕೆ ಬೇಕು, ಎಲ್ಲೆಲ್ಲಿ ಸ್ಟೇಟ್ ಹೈವೇ ಮಾಡಬೇಕು, ವಿ ಕೋಟಾಗೆ, ರಾಜ್ಪೇಟ್ ರೋಡ್ಗೆ ಸ್ಟೇಟ್ ಹೈವೇ ಇದ್ದರೆ ಯಾವ ರೀತಿ ಅನುಕೂಲ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ, ಕನೆಕ್ಟಿವಿಟಿ ಬರುತ್ತೆ ಅನ್ನುವಂಥದ್ರಲ್ಲಿ ಬಹಳ ಜನ ಯಾವತ್ತು ನನ್ನನ್ನು ಈ 10 ವರ್ಷದಲ್ಲಿ ಒಂದ್ ಮಗಳಾಗಿ ನನ್ನನ್ನು ಕಾಪಾಡ್ಕೊಂಡಿದ್ದಾರೆ, ಜೊತೆಯಲ್ಲಿ ಹುಟ್ಟಿರೋ ಹೆಣ್ಮಗು ಆಗಿ ಕಾಪಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಈ ಕ್ರೆಡಿಟ್ ಸೇರ್ಬೇಕಾಗತ್ತೆ. ಅವರೆಲ್ಲ ಆಶೀರ್ವಾದದಿಂದ ನಾನು ಇವೆಲ್ಲ ಮಾಡಕ್ ಮಾತ್ರ ಸಾಧ್ಯ ಆಗಿದೆ. ಅವರ ದೂರದೃಷ್ಟಿನೇ ಇವತ್ತೇನಾದ್ರೂ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋ ಒಂದಕ್ಕೆ ಅವರೆಲ್ಲ ದೂರದೃಷ್ಟಿ, ಅವ್ರ ಸಂಕಲ್ಪ, ಅವ್ರ ಆಶೀರ್ವಾದ. ಒಂದೊಂದು ಏನಾಗುತ್ತೆ, ಒಂದ್ ರಾಗಿನ ನಾವು ಬಿತ್ತನೆ ಹಾಕ್ದಾಗ ಅದು ಫಸಲು ಸಿಗತ್ತೆ ಅಂತಂದ್ರೆ ಅವರಿಗೆ ಆ ದೂರದೃಷ್ಟಿ ಇತ್ತು.
ಹಣಿ ಹಣಿ
ಅದು ಇವತ್ತು ಸರ್ಕಾರ ಇರುವಂತ ಸಂದರ್ಭದಲ್ಲಿ ಅದ್ರ ಫಲ ಸಿಗ್ತಾ ಇದೆ ರೈತರಿಗೆ, ಈ ಭಾಗದಲ್ಲಿರುವಂತ ಕೂಲಿ ಕಾರ್ಮಿಕರಿಗಿರ್ಬೋದು, ಮುಖಂಡರಿಗೆ ಅದು ಒಂದು ಖುಷಿನ ತಂದ್ಕೊಡೋ ಅಂಥದ್ರಲ್ಲಿ ನನ್ನನ್ನು ಹಾರೈಸಿರುವಂತವ್ರಿಗೆ, ಈ ಕ್ಷೇತ್ರದ ಜನತೆಗೆ ನನ್ನ ಹಾರೈಸಿದ್ರು.
ಜನತೆಗೆ
ಒಂದ್ ಹೆಣ್ಮಗು ಬಂದ್ರೆ ಒಂದ್ ಕ್ಷೇತ್ರನ ಯಾವ ರೀತಿ ಮಾರ್ಪಾಡ್ನ ಮಾಡ್ತಾರೆ, ಬದಲಾವಣೆ ತರ್ತಾರೆ ಅಂತ ಅವ್ರ ಆರೈಕೆನ ಮತ್ತೆ ಅವ್ರ ನಂಬಿಕೆನ ಉಳಿಸ್ಕೊಳ್ಳೋ ಅಂಥದ್ರಲ್ಲಿ ನನ್ನ ಪ್ರಯತ್ನ ಅಷ್ಟೇ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಭಿವೃದ್ಧಿ
ಇದು 4 ಕೋಟಿದು, 4 ಕೋಟಿ 50 ಲಕ್ಷದ್ದು ಇದು ಯೋಜನೆ.
ಆಯ್ತು ಐದು
ಇದು ಯಶಸ್ವಿ ಆದಾಗ ಈ ಭಾಗದಲ್ಲಿ ನೀರಿನ ಜೊತೆಯಲ್ಲಿ ರೈತರಿಗೆ ಒಳ್ಳೆ ಸಂಪರ್ಕ ಆಗತ್ತೆ. 3ರಿಂದ 5 ತಿಂಗಳೊಳಗಡೆ ಮಳೆಗಾಲ ಬರೋಕ್ ಮುಂಚೆ ಕೆಲಸ ಮಾಡ್ತೀನಿ ಅಂದಿದ್ದಾರೆ ಎಲ್ಲಾ ರೈತರ ಹತ್ರ. ಮತ್ತೆ ಇಡೀ 15 ಪಂಚಾಯತಿಯಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಭಾಗದ ಸ್ವಲ್ಪ ಪ್ರಭಾವಿ ಮುಖಂಡರು ಬಂದಿದ್ದಾರೆ. ಅವರ ಅನಿಸಿಕೆಗಳನ್ನ ತಗೊಳ್ಳಿ, ಯಾಕಂದ್ರೆ ಅವರ ಇದು ಕನ್ಸಿದು, ಅವರ ಸಂಕಲ್ಪ ಇದು. ಒಂದೊಂದೇ ಈಡೇರ್ತಾ ಇದ್ಯಾ ಇಲ್ವಾ ಅಂತ ಅವರ ಬಾಯಲ್ಲಿ ಏನ್ ಬರುತ್ತೆ ನಾನ್ ಕೇಳಿಸ್ಕೊಬೇಕು.
ಯಾರು ನೀವೇ
ಅಣ್ಣ ಅಣ್ಣ.
ಹೆಚ್ಚಿನ ನಾಯಕರಾದ ಶ್ರೀಮತಿ ರೂಪಾ ಶಶಿಧರ್ ಮೇಡಮ್ ರವರೇ ಹಾಗೂ ಇಲ್ಲಿನ ಎಲ್ಲ ಸ್ನೇಹಿತರೆ ಹಾಗೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಈ ಒಂದು ಬ್ರಿಡ್ಜ್ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಇದು ಸುಮಾರು 70, ನಮ್ಮ ಪದ್ಮನಾಭ ರೆಡ್ಡಿ ಸರ್ ಹೇಳಿದಾಗೆ 70-80 ವರ್ಷ ಮುಂಚೆಯಿಂದನೂ ಇಲ್ಲಿ ಬಹಳ ತೊಂದರೆ.
ಸ್ವತಂತ್ರಕ್ಕೆ ಮುಂಚೆಯಿಂದ
ಮಳೆ ಬಂತು ಅಂದ್ರೆ ಸುಮಾರು ಒಂದು 2 ತಿಂಗಳು 3 ತಿಂಗಳು ಈ ಕಡೆಯಿಂದ ಆ ಕಡೆಗೆ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಈ ಕಡೆಗೆ ಬರೋಕ್ಕಾಗಲ್ಲ.
20 ಹಳ್ಳಿಯವ್ರಿಗೆ
ಈ ಥರ ತೊಂದರೆ ಇತ್ತು 20 ಹಳ್ಳಿ ಅವ್ರಿಗೆ. ಅದಕ್ಕೋಸ್ಕರ ಸುಮಾರು ದಿವಸದಿಂದ ಪ್ರಯತ್ನ ಇದು, ಯಾರೂ ಮಾಡಿರ್ಲಿಲ್ಲ. ಸುಮಾರು 70 ವರ್ಷಗಳಿಂದ ಮಾಡ್ತಾ ಇದ್ರೆ ಆಗ್ಲಿಲ್ಲ. ನಮ್ಮ ಮೇಡಮ್ ಬಂದ್ಮೇಲೆ ಫಸ್ಟ್ 5 ಇಯರ್ಸ್ ಅಲ್ಲಿನೂ ಸ್ವಲ್ಪ ಕೆಲಸ ಈ ಕಡೆ ಎಲ್ಲ ಚೆಕ್ ಡ್ಯಾಮ್ಸ್ ಎಲ್ಲನೂ ಮಾಡಿದ್ದಾರೆ. ಯಾಕಂದ್ರೆ ನೀರಿನ ಮಟ್ಟ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ರಲ್ಲ ಇಷ್ಟೊತ್ತನು, ಅದಕ್ಕೋಸ್ಕರ ಅದನ್ನು ಬಹಳ ಅನುಕೂಲ ಆಯ್ತು ರೈತರಿಗೆ. ಮತ್ತೆ ಹೆಣ್ಮಕ್ಳಿಗೆ ಎಲ್ರಿಗೂ ನೀರಿನ ಮಟ್ಟ ಮೇಲೆ ಬಂದಾಗ ನಮ್ಗೆ ವಾಟರ್ಗೆ ಬಹಳ ಖುಷಿ ಆಯ್ತು ಬಂದಿದ್ದು ರೈತರಿಗೆ. ಇವಾಗ ಈ ಕಡೆಯಿಂದ ತರಕಾರಿ ಆಗ್ಬೋದು, ಬೇರೆ ಏನೇ ಮೆಟೀರಿಯಲ್ ಹೋಗ್ಬೇಕಾದ್ರೂ ಅಥವಾ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೂ ಇಲ್ಲಿ ಬಹಳ ತೊಂದರೆ ಇತ್ತು. ಇದು ಬಹಳ ಸಂತೋಷದ ವಿಚಾರ ಈ ಒಂದು ಕಾರ್ಯಕ್ರಮ ಆಗಿರೋದು. ಇಷ್ಟು ಅಮೌಂಟನ್ನು ತಂದು ಇಲ್ಲಿ ಹಾಕಿ ಇದು ಬಹಳ ಇಂಟ್ರೆಸ್ಟ್ ತಗೊಂಡು ಸುಮಾರು 3 ವರ್ಷದಿಂದ ಪ್ರಯತ್ನ ಮಾಡಿ ಮೇಡಮ್ ಅವ್ರು ತಂದು ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಅದಕ್ಕೋಸ್ಕರ ರೈತರಿಗೆ ಬಹಳ ಅನುಕೂಲ ಆಗಿದೆ ಅಂತ ನಾನು ಬಹಳ ಸಂತೋಷ ಪಡ್ತೀನಿ. ನಮ್ಗೆಲ್ರಿಗೂ ಗೌರವ ಕೊಟ್ಟು ಇದೆಲ್ಲ ಮಾಡಿದ್ದಾರೆ ಮೇಡಮ್ ಅವರು. ಅವರ ಪ್ರಯತ್ನ ಬಹಳ ಇದೆ ಇದರಲ್ಲಿ. ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಎಲ್ರಿಗೂ ನಮಸ್ತೆ.
ಈಗ KGFಗೆ ಮೊದಲು ಏಷ್ಯಾದಲ್ಲೇ ಫಸ್ಟ್ ಕರೆಂಟ್ ಬಂದಿದ್ದು ಅಂತೇಳಿ ನಾವು ಇತಿಹಾಸದಲ್ಲಿ ಓದಿದ್ದೀವಿ.
ಮಾತಾಡ್ಬಿಡ್ತಾರೆ, ಅವ್ರು ಮಾಡ್ತಾರೆ ಫಾಸ್ಟ್.
ಆದರೆ ಬೆಳಕು ಬಂದಿದ್ದು ಮೇಡಮ್ ಅವರು ಬಂದ ಮೇಲೆ ಮೊನ್ನೆ 9 ಕಿಲೋಮೀಟ್ರು ಏನು ಲೈಟ್ಗಳು ಹಾಕಿ ಇವತ್ತು ಎಲ್ಲಾದರೂ ಹೋಗಿ ನೀವು KGF ಅಲ್ಲಿ ಬೆಳಕು ಕಾಣಿಸುತ್ತೆ. ಆ ಬೆಳಕು ಬಂದಿದ್ದು 75 ವರ್ಷಗಳಲ್ಲಿ ಸ್ವತಂತ್ರ ಬಂದ ಮೇಲೆ, ಇವ್ರು MLA ಆಗಿ ಬಂದ ಮೇಲೆ ಅದು ಆ ಇಂಡಸ್ಟ್ರೀಸ್ ಬೇರೆ ತರ್ತಾ ಇದ್ದಾರೆ. ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಹತ್ತಿರದಲ್ಲಿ APMC ಮಾಡಿದ್ದಾರೆ. APMCನೂ ಇವಾಗ ನಮ್ಮ ಜಿಲ್ಲೆನಲ್ಲೇ ದೊಡ್ಡ ಒಂದು APMC ಆಗಿದೆ. ಆಮೇಲೆ ಅದಕ್ಕೆಲ್ಲ ಕನೆಕ್ಟಿವಿಟಿ ರೋಡ್ಸ್ ಮಾಡ್ತಾ ಇದ್ದಾರೆ. ರೈತರಿಗೆ ಏನು ಬೇಕು ಅದನ್ನೆಲ್ಲ, ಈ ನೀರು ರೀಚಾರ್ಜ್ ಏನಾಗಬೇಕು ಅದಕ್ಕೆ ಡ್ಯಾಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾವು ಈ ಶಾಸಕರನ್ನ ಆಯ್ಕೆ ಮಾಡಿದ್ದು ಸಾರ್ಥಕ ಆಯಿತು ಅಂತೇಳಿ ಜನ, ರೈತರು ಎಲ್ಲ ನನ್ನ ಅಭಿಪ್ರಾಯ ಪಟ್ಟಿದ್ದಾರೆ. ಅವ್ರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎಲ್ಲವನ್ನೂ ಹೇಳಿದ್ದಾರೆ. ನಾವು ಅಭಿವೃದ್ಧಿ ಅಂತ ಹೇಳಿದ್ರೆ ಅದು ರೂಪಾ ಮೇಡಮ್ ಅವರು ಇಲ್ಲ ಅಂತಲ್ಲ. ಇವಾಗ ನಮ್ಮ ಇದೇ ಪಾಲಾರು ಸ್ಟಾರ್ಟಿಂಗ್ ಅಲ್ಲಿ ಬೇತ್ಮಗದ ಹತ್ರ 7 ಕೋಟಿ 60 ಲಕ್ಷ ರೂಪಾಯಿ ಇದು ಮಾಡಿ ಅಲ್ಲಿ ದೊಡ್ಡ 2 ಬ್ರಿಡ್ಜಸ್ ನ ಮಾಡಿದ್ದಾರೆ. ಅದು ಭಾರಿ ಉಪಯೋಗ ಅಲ್ಲಿ ಕೂಡ. ನಾನು ಅದೇ ರೀತಿ ಅವತ್ತು ಪೂಜೆ ಆದವಾಗ ಕೂಡ ಮೇಡಮ್ ಹೇಳ್ತಾ ಇದ್ರು, ಅಲ್ಲಿ ಮಲಪನಹಳ್ಳಿ ಹತ್ರ ಕೂಡ ಮಾಡ್ಬಿಡ್ಬೇಕು ಮಾಡ್ಬಿಡ್ಬೇಕು ಅಂತೇಳಿ. ಅವರ ಒಂದು ದೃಷ್ಟಿ ಏನಿರುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಎಲ್ಲಿ ಏನು ಅನ್ನೋದ್ರು ಅವ್ರ ಗಮನಕ್ಕಿರ್ತದೆ. ಅವರು ನಮ್ಮ ಎಲ್ಲ ಮುಖಂಡರ ಸಹಕಾರವನ್ನು ಪಡೆದು ಎಲ್ಲಿ ಏನ್ ಮಾಡ್ಬೇಕು ಏನು ಅಂತ ಹೇಳಿ ಕೇಳಿ ಎಲ್ಲ ಸರ್ವತೋಮುಖವಾಗಿ ಪಟ್ನಾ ಗ್ರಾಮೀಣ ಅನ್ನೋದು ಇಲ್ಲದೆ ಎಲ್ಲಾ ಕಡೆನೂ ಈ ಒಂದು ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಕೂಡ ನಾನು 1 ಕೋಟಿ 2 ಕೋಟಿಯಲ್ಲಿ ಈ ಕಡೆ ಇಂದ ಕಡೆ ಕೂಡ 1 ಕೋಟಿ 2 ಕೋಟಿ ನೀರು ನಿಲ್ಸೋದಕ್ಕೆ ಮೊದಲು ಕೂಡ ಬಂದು ಚೆಕ್ ಡ್ಯಾಮ್ಸ್ ಎಲ್ಲ ಮಾಡಿಸಿದ್ದಾರೆ. ಇನ್ನೂ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಅವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಕೂಡ ನಾವು ಹಿಂದೆ ಇದ್ದು ಎಲ್ಲಾ ಕೆಲಸ ಕಾರ್ಯಗಳನ್ನು ಗ್ರಾಮೀಣ ಪ್ರದೇಶಕ್ಕೂ ಮತ್ತು ಇವಾಗ ಇಷ್ಟಲ್ಲೇ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಮೊನ್ನೆ ಮೇಡಮ್ ಅವರು ಕೂಡ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ಭೇಟಿಯಾಗಿದ್ರು. ಲಕ್ಷಾಂತರ ಜನ ಅಲ್ಲಿ 7.5 ಲಕ್ಷ ಕೋಟಿ ಅವ್ರು ಇದು ಮಾಡಿದಾರೆ.
ಅವ್ರು ಬರ್ತಾರೆ, ಅವರು ಬಂದಾಗ ಕಾರ್ಯಕ್ರಮ ಮಾಡೋಣ.
ಅವ್ರು ಬಂದಾಗ ಕೂಡ ನಾನು ಇದೇ ತರ ನಾವು ದೊಡ್ಡದಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ.
ಶ್ರೀಮತಿ ರೂಪಾ ಮೇಡಮ್ ಅವರು
ಎಲ್ಲ ಹಿಂಸೆ ಆಗ್ತಿರಪ್ಪ ನೀವು.
ಹೋಗಿ మాట్లాడండి ఆపక వీళ్ళు మాట్లాడండి.
ಈ ಭಾಗದ ಮುಖಂಡರು ಮತ್ತು ರೈತರ ಮನವಿಗೆ ಹೋಗೊಟ್ಟು ಈ ಭಾಗದಲ್ಲಿ ಪಾಲಾರ್ ನದಿಗೆ ಸುಮಾರು 4.5 ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ರೋಡ್ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಇದರಿಂದ ನೀರು ಪಾಲಾರ್ ನದಿಯಲ್ಲಿ ನಿಂತು ಬೋರ್ವೆಲ್ಗೆ ರೀಚಾರ್ಜ್ ಆಗುತ್ತೆ, ಸುಮಾರು ಹಳ್ಳಿಗಳಿಗೆ ಅನುಕೂಲ ಆಗುತ್ತೆ ರೈತರಿಗೆ.
4-5 ಪಂಚಾಯತಿ
ಮತ್ತೆ ಕ್ಯಾಸಂಬಳ್ಳಿ, ಕಂಗಾನಹಳ್ಳಿ ಕಡೆಯಿಂದ ವಿಕೋಟೆ ಮತ್ತೆ APMC 2 NG Hulkur ಕಡೆ ಮಾರ್ಕೆಟ್ಗೆ ತರಕಾರಿ ಸಾಗಿಸೋಕ್ಕೆ ಎಲ್ಲ ಈ ರಸ್ತೆ ಅನುಕೂಲ ಆಗುತ್ತೆ. ರೈತರಿಗೂ ನೀರು ನಿಂತು ತುಂಬಾ ಅನುಕೂಲ ಆಗುತ್ತೆ.
ಅನುಕೂಲ ಐತೆ.
ಮಾನ್ಯ ಶಾಸಕರಿಗೆ ವೆಂಕಟೇಶ್ವರ ಪಂಚಾಯತಿ ಕಡೆಯಿಂದ ಮತ್ತೆ ಎಲ್ಲ ಕಾರ್ಯಕರ್ತರಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.
ಧನ್ಯವಾದಗಳು.
ಈ ಒಂದು ಪಾಲಾರ್ ನದಿಗೆ ಬ್ರಿಡ್ಜನ್ನು ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ರೂಪಕಲಾ ಮೇಡಮ್ ಅವರಿಗೆ ಧನ್ಯವಾದಗಳು. ಕಾರಣ ಇಷ್ಟೇ, ಚಿಕ್ಕಬಳ್ಳಾಪುರದಲ್ಲಿ ಪಾಲಾರ್ ನದಿ ಹುಟ್ಟು ರಾಮಸಾಗರ ಕೆರೆ ಮುಖಾಂತರ ಬೇತಮಂಗಲ ಕೆರೆಗೆ ಸೇರಿ, ಬೇತಮಂಗಲ ಕೆರೆ ಮುಖಾಂತರ ರಾಮಸಾಗರ ಕೆರೆ ಸೇರಿ ಈ ನೀರು ಅದೇ ವೇಸ್ಟ್ ಆಗಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಕ್ಕೆ ಹೊಟ್ಟೋಗ್ತಾ ಇತ್ತು. ಇಲ್ಲಿ ನೀರು ಇರ್ತಾ ಇರಲಿಲ್ಲ. ಈ ರೈತರಿಗೆ ಅನಾನುಕೂಲ ಆಗ್ತಾ ಇತ್ತು. ಬೋರ್ವೆಲ್ ರೀಚಾರ್ಜ್ ಆಗದೆ, ಬಾವಿಗಳು ರೀಚಾರ್ಜ್ ಆಗದೆ, ಕುಡಿಯೋಕೆ ಕೂಡ ನೀರು ಪರದಾಡ್ತಾ ಇದ್ವಿ. ಇದನ್ನ ಮಾನ್ಯ ಶಾಸಕರಲ್ಲಿ ಪದ್ಮನಾಭ ರೆಡ್ಡಿ ಅನ್ನೋರು, ಅನೇಕ ನಾಯಕರುಗಳು, ಈ ಭಾಗದ ಮುಖಂಡರುಗಳೆಲ್ಲ ಮನವಿ ಮಾಡಿದಾಗ ಇದೊಂದು 4.5 ಕೋಟಿ ವೆಚ್ಚದಲ್ಲಿ ಈ ಒಂದು ಅಡ್ಡ ತಡೆಗೋಡೆಯನ್ನ ಮತ್ತು ಈ ನೂರಾರು ಹಳ್ಳಿಗಳಿಗೆ ಹೋಗುವಂತ ಬ್ರಿಡ್ಜನ್ನು ಮೇಲುಸೇತುವೆಯಾಗಿ ಕಟ್ತಾ ಇದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು. ಈ ವೇಸ್ಟ್ ಆಗಿ ಹೋಗ್ತಾ ಇದ್ದ ನೀರನ್ನು ನಿಲ್ಲಿಸಿ ಈ ಬೋರ್ವೆಲ್ಸ್, ರೈತರ ಬೋರ್ವೆಲ್ ರೀಚಾರ್ಜ್ ಆಗಿ ಅವ್ರ ಬೆಳೆಗಳು ಬೆಳೆದು ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲರ ಮುಖಾಂತರ ಮನವಿ ಮಾಡ್ತಾರೆ.
ಇಲ್ಲಿ ಇದು ಭಾಳ ದಿನಗಳ ಬೇಡಿಕೆ ಆಗಿತ್ತು. ಆ ಕಡೆ ಒಂದು 20-30 ಹಳ್ಳಿಗಳಿಗೆ ಸಂಪರ್ಕನೇ ಇಲ್ಲದೆ ಇತ್ತು. ಮಳೆಗಳು ಬಂದರೆ ಅಲ್ಲಿ ಮಾರ್ಕೆಟ್ಗೆ ಹೋಗೋದಾಗಲಿ, ಆಸ್ಪತ್ರೆಗೆ ಹೋಗೋದಾಗಲಿ ದಾರಿ ಇರಲಿಲ್ಲ. ಈಗ ಮೇಡಮ್ನವರ ಒಂದು ಸಹಕಾರದಿಂದ, ಅವರ ಒಂದು ಸಾಹಸದಿಂದ ಈ ಒಂದು ಅನುದಾನ ತಂದು ಈ ಒಂದು ಬ್ರಿಡ್ಜನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಅದು ಈ ಗ್ಯಾರಂಟಿಗಳ ಮಧ್ಯೆ ಬೈತ್ಮಲ್ದ ಹತ್ರ ಈ ಪಾಲರ್ ನದಿಗೆ ಒಂದು 7 ಕೋಟಿ, ಇದೊಂದು 5 ಕೋಟಿ, ಇದೆಲ್ಲ ತರೋದೇನು ಸಹ ಅಷ್ಟು ಸಲೀಸು ಕೆಲಸ ಅಲ್ಲ. ಈ ಮಧ್ಯೆನೂ ಒಂದು 5 ಕೋಟಿ ಇಲ್ಲಿ ತಂದು ಬ್ರಿಡ್ಜ್ ಮಾಡೋದಕ್ಕೆ ಸಹಕಾರ ಮಾಡಿರೋದಕ್ಕೆ ಮೇಡಮ್ನವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.